ಸರ್, ನೀವು ಕೆಲವೊಂದು ಒಂದು ಫುಡ್ ಹೋಟೆಲ್ದಾಗ ಹಾಲ್ ಪ್ಯಾಕೆಟ್ ಬಿಟ್ರೆ ಬಿಡಂಗಿಲ್ರಿ ನೀವು. 2 ದಿವಸದ ಹಾಲ್ ಪ್ಯಾಕೆಟ್ ಇಟ್ರೆ ನೀವು ಬಿಡಂಗಿಲ್ರಿ. ಇಲ್ರಿ, ಅಕ್ಕಿ ಚೀಲಗಳು ಮಾಡ್ತಾರ. ಮತ್ತೆ ಇದಕ್ಕೆ ನೀವೇನ್ ಹೇಳ್ತೀರಿ? ನೀವು ಹೇಳ್ರಿ. 15 ದಿವಸ ಹಿಂದ್ರೆ ಒಂದು ನಾನಾವಡೆ ಒಂದು ಹಾಲ್ ಪ್ಯಾಕೆಟ್ ಸಿಗ್ತಾರೆ 2 ದಿವಸದ, ಅದ್ರ ಮೇಲೆ ಕ್ರಮ ಕೈಕೊಂಡು ಹೋದ್ರಲ್ಲ. ಮತ್ತೆ ಇಷ್ಟು ಅಕ್ಕಿ ಚೀಲ ಕೊಟ್ರೆ ನೀವ್ ಹೆಂಗ್ ಕ್ರಮ ಕೈಗೊಂಡಿಲ್ಲ ಅದನ್ನ ಹೇಳ್ರಲ್ಲ. ಹೇಳ್ರಪ್ಪ, ಎದಕ್ಕೆ ಕರ್ದಾರ ಅಂತ ಹೇಳ.
ಬಾಡ ಸರ
ಕನ್ನಡ ನಿಮ್ ಎದಕ್ಕೆ ಕರ್ದಾರ ಅಂತ ಹೇಳ.
ಬಾಡಿಗೆ ಅಂತ ಬಂದಿರೋ ನಾವು ಸರ್.
ಏನು ಬಾಡಿಗೆ ಅಂತ ಹೇಳಿದ್ರು?
ಇದು ಅಕ್ಕಿನ.
ಅಕ್ಕಿ ಯಾವ ಅಕ್ಕಿ ಅಂತ ಹೇಳಿದ್ರೆ? ನೀವು ಬಡವ್ರಿಗೆ ಕೊಡೋದು ಅಕ್ಕಿನೋ, ಏನು ಪಾಲಿಶ್ ಮಾಡಿದ ಅಕ್ಕಿನೋ, ಎಲ್ಲಿ ಏನು ಸಾಗಿಸ್ಬೇಕಿತ್ತು, ಏನು ನೀವು ಹೇಳ್ರಿ ಮೊದಲು.
ಏನು ಬಾ ಅಂತ ಹೇಳ್ತಾರೆ.
ಕ್ಲಿಯರ್ ಹೇಳ್ರಿ. ಯಾರು ಬಾಡಿಗೆ ಕೊಡ್ತಂದ್ರು?
ಬಾಡಿಗೆ 800 900 ರೂಪಾಯಿ ಆಗ್ತದೆ.
ಎಲ್ಲಿಂದ ಎಲ್ಲಿಗೆ?
ಇಲ್ಲೇ ಸಿಟ್ಯಾಗ.
ಅದು ಸಿಟ್ಯಾಗ ಅಂದ್ರೆ ಎಲ್ಲಿ?
ಇಲ್ಲೇ ಸಿಟ್ಯಾಗನ ರೀ.
ಅರೇ, ನೀ ಪಿರ್ನುಡಿ ಅಂದ್ರೆ ಅದು ಇಲ್ಲೇ ಪಿರ್ನುಡಿ ಅಂದ್ರೆ ಎಲ್ಲಿ ಕೊಡಬೇಕು, ಏನಾಯ್ತು ಅದನ್ನ ಹೇಳ್ರಿ. ಹಾಂ, ಹೇಳ್ರಿ ಅಂತ ಪೂರ ಓಪನ್ ಹೇಳ್ರಿ. ನೋಡ್ರಪ್ಪ, ನಾಳೆ ಆಮೇಲೆ ನಿಮ್ಮ ಮೇಲೆ ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೊಂಡು ಬೇಡ. ರೌಡಿ ಶೀಟರ್ ಕೇಸ್ ಆಗತ್ತೆ ಇದ್ರ ಮೇಲೆ. ಒಂದು ಬಡವ್ರಿಗೆ ಹೋಗೋ ಅನ್ನದ ನೀವೇ ಹೇಳ್ರಿ. ನಿಮ್ಗೆ ನೀವೇನು ಬಾಡಿಗೆ ಕೊಡ್ತೀನಿ ಕರೆದ್ರು, ನೀವು ಅದನ್ನ ಮೊದ್ಲಿನ ನೀವು ಇದು ಮಾಡ್ತೀರೋ ಸರ್?
ಇಲ್ಲ ಇಲ್ಲ.
ಮತ್ತೆ ನಿಮಗೆ ಗಮನಕ್ಕೆ ಇಲ್ರಿ ಇದು?
ಇಲ್ಲ, ಇದು ನಾವು ಈಗ ಇವ್ರಿಗೆ ವಾರ್ನಿಂಗ್ ಕೊಟ್ಟ ವಾರ್ನಿಂಗ್ ಅಲ್ರಿ, ನಾವು ಬಂದಾಗ ಬಂತ್ರಿ, ನಾವು ನಾವು ಬಂದೀವಿ.
ಸರ್, ವಾರ್ನಿಂಗ್ ಕೊಟ್ಟ ಇವರು. ಹಾಂ ರೀ
ಬಂದ ತಕ್ಷಣ ಈ ಮಾಲಿಕ ನಾವು ಕಣ್ಣು ಮಾಡ್ಕೊಂಡಿರ.
ಸರ್, ಕೆಲವೊಂದು ಸುಮಾರು ಒಂದು 7-8 ನೋಡ್ಕೊಂಡು ನಿಮ್ ಕಣ್ಣ ನೋಡ್ಕೊರಿ ನೀವು ರೀ.
ಈಗ ಐತ್ರಿ.
ಈಗ ಅವ್ರು ಡೈರೆಕ್ಟ್ ಅಂತಾರೆ, ಅವ್ರು ನಾವೆಲ್ಲ ಎಂಟ್ರಿ ಕೊಟ್ಟು ನಡೆಸು ಅಂತ ಹೇಳ್ತಾರೆ
ಯಾರು ಯಾರು ಕೊಟ್ಟಾನು ಏನು ಎಲ್ಲಿ ಹೋದ್ರಿ ಅವ್ನು?
ನಿಮಗೂ ಗೊತ್ತೈತಿಲ್ಲ.
ಸರ್. ಇಷ್ಟೇ ವಿಚಾರ ಮಾಡ್ರಿ, ಒಂದು ಬಡವ್ರಿಗೆ ಹೋಗು ಹೊಟ್ಟಿಗೆ ಅನ್ನ ಹೋಗೋದೈತ್ರಲ್ಲ, ಇವ್ರು ಇನ್ನಿಗಲಿ ಹೋಟೆಲ್ಗಳಿಗೆ ಎಲ್ಲ ಮಾರ್ಕೊಂತಾರ ನೋಡ್ರಿ ನೀವು.
ಮಾಹಿತಿ बाईट घेऊन झाली, मग बाहेर मी बाईट घेतो आता.
ಬರ್ರಿ ಬರ್ರಿ. ಅಷ್ಟು ನೋಡ್ರ ಸರ್, ಚೀಲ ಎಷ್ಟು ಅದಾವ್ರಿ? ಮಿನಿಮಮ್ 200 ಮೇಲೆ ಚೀಲ ಅದಾವ್ರಿ ಇವು.
ಹಾಂ.
ಸರ್ ಮುಂದ್ ಬರ್ರಿ ಸರ್.
ಮಿನಿಮಮ್ ಒಂದು 7 ಟನ್ ಮೇಲೆ ಜಾಸ್ತಿ ಐತ್ರಿ ಇದು.
100 रुपये आहे.
ಸರ್ ಮುಂದ್ ಬರ್ರಿ ಸರ್.
ಅದು ವಿಡಿಯೋ ಆಮೇಲೆ ತೋರಿಸ್ರಿ, ನೀವು ಮುಂದೆ ಚೆಕ್ ಮಾಡ್ರಿ ಹೋಗ್ರಿ.
हम्म.
ಸರ್ ಮುಂದೆ ಹೋಗ್ರಿ ಸರ್.
50 रुपये.
ಸರ್, ನೀವು ಕೆಲವೊಂದು ಒಂದು ಫುಡ್ ಹೋಟೆಲ್ದಾಗ ಹಾಲ್ ಪ್ಯಾಕೆಟ್ ಬಿಟ್ರೆ ಬಿಡಂಗಿಲ್ರಿ ನೀವು. 2 ದಿವಸದ ಹಾಲ್ ಪ್ಯಾಕೆಟ್ ಇಟ್ರೆ ನೀವು ಬಿಡಂಗಿಲ್ರಿ.
ಹಾಂ.
ಇಲ್ರಿ, ಅಕ್ಕಿ ಚೀಲಗಳು ಮಾಡ್ತಾರ. ಮತ್ತೆ ಇದಕ್ಕೆ ನೀವೇನ್ ಹೇಳ್ತೀರಿ? ನೀವೇ ಹೇಳ್ರಲ್ಲ
ಮೊಬೈಲ್ ಕೈಯಿಂದ ತಗೊಂಡು
ಏ ಕ್ರಮ ಅವ್ರ ಮ್ಯಾಗ ಆಕ್ಷನ್ ಮಾಡಿದ್ರು
ಸರ್. ಆಕ್ಷನ್ ತೊಂದಲ್ರಿ, ಲಾಸ್ಟ್ ನಾವು ವಾರ್ನಿಂಗ್ ಕೊಟ್ಟು ಬಿಡ್ತೀನಿ ಅಂತ ಹೇಳ್ತೀರಿ. ಮತ್ತೆ ಈಗ ಮತ್ತೆ
ಇಲ್ರಿ. ನಾವು ಬಂದಾಗ ನಮ್ಮ ಕೈ ಬೇಕಾದ ನಾವು ಬಂದಿರಲ್ಲ.
ಸರ್ ಅಲ್ರಿ, ನೀವು ಒಂದು ಹಾಲ್ ಪ್ಯಾಕೆಟ್ ಲಾಸ್ಟ್ ನಾನು ನಾನಾವಡಿಗೆ ರೀ 15 ದಿವಸ ಹಿಂದ್ರೆ ಒಂದು ನಾನಾವಡೆ ಒಂದು ಹಾಲ್ ಪ್ಯಾಕೆಟ್ ಸಿಗ್ತ್ರಿ 2 ದಿವಸದ, ಅವ್ರ ಮೇಲೆ ಅದ್ರ ಮೇಲೆ ಕ್ರಮ ಕೈಕೊಂಡು ಹೋದ್ರಲ್ಲ.
ಆರು ನಾವು ಇವ್ರಿಗೆ ಬರೋದು
ಮತ್ತೆ ಇಷ್ಟು ಅಕ್ಕಿ ಚೀಲ ಕೊಟ್ರೆ ನೀವು ಹೆಂಗ್ ಕ್ರಮ ಕೈಗೊಂಡಿಲ್ಲ ಅದನ್ನ ಹೇಳ್ರಲ್ಲ
ಸರ. 3 ದಿವಸದಿಂದ ಬಂದಿದ್ರಿ ನೀವು?
ಇಲ್ಲ ಸರ್, ಮೂರು
ಮತ್ತೆ ಈಗ ಅಂದ್ರಲ್ಲ ಬಂದು ಹೋಗಿನ ಅಂತ ಹೇಳಿ.
ಅಲ್ಲ, 6 ತಿಂಗಳಿಂದ ಸರ್ ಫೋನ್ ವೆರಿಫಿಕೇಶನ್ ಬಂದೇವಿ ಈ ಮನಿಯಿಂದ ರೀ.
ಹಾಂ.
ಈ ಮನಿ ನಾವು ಬಂದ ಟೈಮ್ದಾಗ ಏನೂ ಇದ್ರಿಕಿಲ್ಲ.
ಹ್ಞೂ.
ಅವ್ರು ಅಂದ್ರೆ ನನ್ನ ತೆಕ್ ಏನೂ ಇಲ್ಲ, ಸುಳ್ಳ ಕಂಪ್ಲೀಟ್ ಮಾಡಾಕ್ತಾರ್ರಿ ಅಂತ
ಸರಿ. ಸುಳ್ಳು ರೀ ಇದು, ಸುಳ್ಳು ರೀ ಇದು ಪಕ್ಕ ಯಾಕೆ ಅದನ್ನ ಕೇಳಲ್ಲ.
ಹ್ಞೂ, ಆಮೇಲೆ ಏನಾತ್ರಿ?
ಇಲ್ಲ
ನಿಲ್ಲ ಇಲ್ಲ ನಿಲ್ಲ.
ಆಮೇಲೆ ಏನಾತ್ರಿ? ಆಮೇಲೆ ಏನಾತ್ರಿ ಸರ್?
ಸರ್.
ಆಮೇಲೆ ಏನಾತ್ರಿ?
ಇಲ್ಲಿ ನಾವು ಬಂದಾಗ ಏನು ಮಾಲ್ ಸಿಗ್ಲಿಲ್ಲ ಸರ್.
ಯಾವಾಗ ಬಂದಿದ್ರಿ?
ಬ್ಯಾಟ್ರಿ ತೊಗೊಂಬರ್ರಿ.
ಈಗ ಒಂದು 6 ತಿಂಗಳು
ಇಲ್ಲ, 6 ತಿಂಗಳು ಇಲ್ಲ.
ಹಾಂ ಹಾಂ
ಆಮೇಲೆ ನಾವು ಇಲ್ಲಿ ರೇಷನ್ ವಿಸಿಟ್ ಕೊಡೋತ್ನಾಗ ಬಂದು
ಸರ್, ಮತ್ತೆ ಇನ್ನೊಂದ್ರಿ, ನಿಮ್ ರೇಷನ್ ಅಂಗಡಿಯಾರ ಇವ್ರಿಗೆ ಮಾರ್ತಾರಲ್ರಿ?
ಅದು ಯಾರು?
ನಿಮ್ ಮುಂದಿನ ಅಂಗಡಿನ ಐತ್ರಲ್ಲ ಅಲ್ಲಿ ರೀ. ಈಗ ಜಸ್ಟ್ ಹೇಳಿದಾರಲ್ರಿ, ಲೈಸೆನ್ಸ್ ಐತಿ ಅಂತ ಹೇಳಿದಾರೆ.
ಲೈಸೆನ್ಸ್ ನಮ್ಗೇನು ತೋರ್ಸಿಲ್ಲ ಸರ್.
ಈಗ ಜಸ್ಟ್ ಹೇಳಿದಾರ್ರಿ ಅವರು. ನಮ್ TV9 byte ತೊಗೊಂಡ ಡೈರೆಕ್ಟ್ ಹೇಳಿದಾರ್ರಿ, ಲೈಸೆನ್ಸ್ ಐತಿ ಅಂತ ಹೇಳಿದಾರ್ರಿ.
ಸರ್, FCI ಇಂದ ತೊಗೊಂಡೇವ್ ಅಂತ ಹೇಳ್ತಾರೆ ಸರ್ ಅವರು. FCI ಇಂದ ತಗೊಳ್ಳಿಕ್ಕೆ ಇಷ್ಟು ತೊಗೊಳ್ಳಿಕ್ಕೆ ಅವಕಾಶ
ಏ ಅವ್ರು ಚೆಕ್ ಮಾಡಿ ನೋಡ್ಬಿಡ್ರಿ, ಯಾವಾಗ ಯಾವ ನೋಡ್ರಿ ಸಾಹೇಬ್ರ.
ಸರ್. ನೋಡ್ರಿ, ಅಕ್ಕಿ ಚೆಕ್ ಮಾಡ್ರಿ.
ಏನ್ ಫೋನ್ಯಾಗ ಬಿಜಿ ಇದಾರಲ್ಲ.
ಅಲ್ಲಿ ಮ್ಯಾಗ ಐತೆ ನೋಡ್ರಿ.
ಅದನ್ನ GPS photo ಹೊಡ್ಕೊಳಕ.
ಆಮೇಲೆ ಹೊಡ್ಕೋರಿ ಸರ್, ಈಗ ಮೊದಲು ಚೆಕ್ ಮಾಡ್ರಿ ಸರ್.
ನೀವು ಯಾವ ಚೀಲ ಹರಿದ್ ನೋಡ್ರಿ ಸರ್, ನಿಮ್ ಮನುಷ್ಯ ಬಂದಿದ್ ನೋಡ್ರಿ ಮತ್ತೆ.
ते घेऊ नका गहू, गव्हाच घेऊ नका. माझं गहू आहे ते.
उन्हात एक शब्द झाला नाही सागर माणूस काय बी सांगायला तू.
माझ्या बहिणीवर आणलंय गहू ते.
ಅಂದಲೇ ಮತ್ತೆ ಹೊರಗೆ ಕಳ್ಸಿಲ್ಲ.
ಏ ಅಣ್ಣ, ನೀ ಗಾಪ್ ಇರೋ, ನೀ ಗಾಪ್ ಇರ್ಲ ಅವ್ರಿ.
नाचणे गहू घेऊ नका. उन्हात धुवून, उन्हात घालून दळून हे करतो मी.
ಏ ಅಶೋಕ, ಏ news ಫಸ್ಟ್ ಲೋಗೋ, news first logo. ನಾನು ಬ್ಯಾಗ್ನಾಗ ತೆಗ್ದಾಗ ಕಡಾತೀನಿ, ಅದನ್ನ ಹೇಳಪ್ಪ. ನಿನ್ನ ಲೋಗೋ ಹೇಳ್ತಿ, ಆ ಲೋಗೋ ತೆಗ್ದು. ನಾನು ಹಂಗ್ಯಾಕ್ ಮಾಡತ್ತೀನಿ? ಇದ್ರಾಗ ಇದ್ರಾಗ ಇದ್ಬಿಟ್ಟು ನಾನು ಫೋನ್ ನೀ ಇರ್ತೀಯ, ನಾ ಭಾಳ ಸಲ ನೋಡಿ.
कुणाचं नाव साहेब एंट्री नाही बा माझी इथं. स्वतः माझ्या
ಏ ನೀ ಆಗಲೇ ಹೇಳಿ ಎಂಟ್ರಿ
सागर भाऊ कुणा कोण करतंय दाखवू नका त्याचं रेकॉर्डिंग दाखवू नका त्याच्या काय ते सागर सांगू नको.
काय आता नाही, कुणाचं बी हे करत नाही ते. कुणाचं बी काही नाही कोण.
कुणाला एंट्री दिलो नाही मी.
ಹೇಳುಲ್ಲ ಅವ್ರ
हा हा घेतला तर दाखवतो त्या
नाही बाबा, उगाच माझं नाव
ಜರ ಅವ್ರು ಕಳ್ಸೋದು PS ಏನ
ಬರತಂತೇಳ್ರಿ, ಫೋನ್ ಹಚ್ಚಿರಿ.
कुणाला बी एंट्री देतो नाही.
ಹೇಳುಲ್ಲ.
मी भरून कॅन्टीनला विकत होतो.
ಅದು ಕೇಳಲ್ಲ ನೋಡಲ್ಲ ಯಾಕೆ
हा मला एवढं केस मोठा आहे म्हणून माहित नव्हतं.
ಅಷ್ಟೇ ಇರ್ಲಿ. ನೀ ಆಮೇಲೆ
घराची चावी ಮನೇನ್ ಚಾವಿ ಕೊಡ.
ಏ ತೆಗಿಲ್ ಬಿಡ್ರಲ್ಲ, ಏನಾಗೋದಿಲ್ಲ, ತೆಗಿಲ್ ಬಿಡ್ರಿ. ತೆಗಿ ತೆಗೀರಿ, ತೆಗೆದು ಕೊಡ್ರಿ.
ಯಾವ ಮನುಷ್ಯ ನೋಡ್ತೀವಿ
आमच्या घरात रे बाबा. पोरगी आली आता.
ಸರ್, ಅದು ಸಂಬಂಧಪಟ್ಟ ಇಲಾಖೆ ಅವ್ರು ನೀವು ಸ್ವಲ್ಪ ಕಾಂಟ್ಯಾಕ್ಟ್ ನಂಬರ್ ಕಳ್ಸೋಕೆ.
ಏ ಲೈಟ್ ಈದೈತಿ.
ಹೋಗ್ಬಾರ್ದು ಅವ್ರು.
ಅಣ್ಣ ಕಡೆ ಹೋಗ್.
ನೀವು ಚೀಲ ಹರಿಲ್ರಿ, ತೆಗೆದು ತೋರಿಸಲ್ರಿ.
ನಿಂದ್ರ ಒಂದ ನಿಮಿಷ ತೆಗಿತೀರಿ ಎಲ್ಲ, ಒಂದ ನಿಮಿಷ.
ಈಗ 15 ಎಲ್ಲ ಮನೆ ಮಾಡದಂದೆ ಕ್ಲೀನ್ ಮಾಡ್ಸಕ.
ಇದು ಕಡಿಮೆ ಮಾಡೋದು ಹೆಂಗೆ ಲೈಟಿಂಗ್?
ಇಲ್ಲಿ ನೋಡ್ರಿ, ನಮ್ಮ ಬಡವ್ರಿಗೆ ಹೋಗುವಂತ ಅಕ್ಕಿ ರೀ, ರೇಷನ್ ಅಕ್ಕಿ ರೀ. ಎಲ್ಲ ಚೀಲದಾಗ ಅವದ ರೀ.
ತೆಗಿ ತೆಗೀರಿ, ಅಲ್ಲಿ ತೆಗೀರಿ ನಾ. ಅತ್ತ ತೆಗೀರಿ, ನಾವು ಇಲ್ಲ ತಗೋರಿ. ಅತ್ತ ಅತ್ತ ಅಲ್ಲೇ ಇಡ್ತೀರಿ, ಅಲ್ಲೇ ಇಡ್ತೀರಿ.
ನಮ್ಮೊಂದು ಬಡವ್ರಿಗೆ ಹೋಗುವಂತ.
ಒಂದೇ ನಿಮಿಷ, ಒಂದೇ ನಿಮಿಷ.
ನಮಸ್ಕಾರ, ನಾನು ಬೆಳಗಾವಿ ಜಿಲ್ಲೆಯ ನಗರ ಯುವ congress ಜಿಲ್ಲಾಧ್ಯಕ್ಷ ಸಾಗರ್ ದೇವಡಿಗೆ. ನಾನು ಜಾಂಬೋಟಿಗೆ ಹೊಂಟಿದ್ದೆ. ನನಗೊಬ್ರು ಫೋನ್ ಮಾಡಿದ್ರು, ಏನಂತಂದ್ರೆ ಇಲ್ಲೊಂದು ರೇಷನ್ ಅಕ್ಕಿ ಮೊದಲಿಂದ ಮಾರ್ತಿದ್ದಾರೆ ಅಂತ. ಈಗ ಅಂದ್ರೆ ಲಾಸ್ಟ್ ಟೈಮ್ 7 ತಿಂಗಳ ಹಿಂದೆ ನಾ ಇವ್ರಿಗೆ ವಾರ್ನಿಂಗ್, ಲಾಸ್ಟ್ ಟೈಮ್ 7 ತಿಂಗಳ ಹಿಂದೆ ವಾರ್ನಿಂಗ್ ಕೊಟ್ಟಿದ್ದಾರೆ ಇವರಿಗೆ.
ಇಲ್ಲಿ ಹೋಗೋ ಕೆಳಗೆ ಮಾಡಮ್ಮ ಇಲ್ಲ ರೀ. ಹಾಂ. ಹ್ಞೂ.
ಅಂದ್ರೆ ಲಾಸ್ಟ್ ಟೈಮ್ ಹುಂಚಾನಟ್ಟಿಯಲ್ಲಿ ಅವ್ರು ಗುಡಾವಣೆ ಮಾಡಿದ್ರಿ. ಅಲ್ಲಿ ಲಾಸ್ಟ್ ಟೈಮ್ ವಾರ್ನಿಂಗ್ ಕೊಟ್ಟು ಅವ್ರು ಸಂಬಂಧಪಟ್ಟ ಇಲಾಖೆಗೆ ಕರೆಸಿ ಅವ್ರನ್ನೆಲ್ಲ ಇದು ಮಾಡಿದ್ದೀನಿ ರೀ. ಅವರು ಅವಾಗ ಅಲ್ಲಿ ಇರ್ಲಿ ಬಿಡಂತೆ ಅವ್ರೇನೋ ಇಲಾಖೆದವ್ರು ಏನೋ ಮಾತಾಡ್ಕೊಂಡು ಬಿಟ್ಟಿದ್ರಿ. ಆನಂತರ ಇವತ್ತು ನಾವು ಹೋಗುವತ್ತೆ ನಾನು ಒಂದು ಹುಡುಗ ಕಾಲ್ ಮಾಡ್ತಾನೆ ರೀ, ಅಣ್ಣ ಮತ್ತೆ ರೇಷನ್ ಅಕ್ಕಿ ಮತ್ತೆ ಇವರ ಮಾರಕ್ಕೆ ಸ್ಟಾರ್ಟ್ ಮಾಡಿದಾರ ಅಂತ ಕೇಳಿ. ನಾ ಬಂದು ಅವ್ರು ರಿಕ್ಷಾ ತುಂಬಾಕ್ತಿದ್ರಿ. ಅವ್ರು ನಾ ಕೇಳಿನ್ರಿ ಆ ಹುಡುಗರು ಡ್ರೈವರ್ನ ಕೇಳಿದ್ರೆ ಏನು ಮಾಡತ್ತೀರಪ್ಪ ಅಂತ ಕೇಳಿ. ಇಲ್ಲ ನಾ ಮತ್ತೆ ನನಗೆ 800 ರೂಪಾಯಿ ಬಾಡಿಗೆ ಕೊಡ್ತೀನಿ ಅಂತಂದ್ರೆ ನಾ ಬಂದಿನಿ, ಏನು ಮಾಡಾಕ್ತೀನಿ ಅಂತ ಹೇಳಿ. ಇಲ್ಲ ನಾ ಮತ್ತೆ ಅಕ್ಕಿ ಒಯ್ಯಾಕ್ತೀನಿ, ನಾ ಇಲ್ಲಿಂದ ಮತ್ತೆಲ್ಲೋ ಬೆಳಗಾವಿಗೆ ಒಯ್ಬೇಕು ಅಂತ ಹೇಳಿದಾರು ಅಂತ ಹೇಳಿದಾರೆ. ಯಾವ ಅಕ್ಕಿ ತೋರಿಸ್ಬಾ ಅಂತಂದು ಒಳ್ಳೆ ಇದ್ರಲ್ಲ ನಮ್ಮ ಬಡವ್ರಿಗೆ, ನಮ್ಮ BPL card APL card ಇರೋವರೆಗೆ ಇದ್ರಲ್ಲ, ಇದು ಅಕ್ಕಿ ನಮ್ಮ ಒಬ್ಬರಿಗೆ 8 ರೂಪಾಯಿ ಕಿಲೋಲೆ ಇವರು. ಅಂದ್ರೆ ನಮ್ಗೆ ಒಂದು ನಮ್ಮ siddramaia ಸರ್ಕಾರ ಐತಲ್ಲ 1 ರೂಪಾಯಿ ಕಿಲೋಲೆ ಅವ್ರು ಮಾರ್ತಿದಾರೆ ನಮ್ಮ ಬಡವ್ರ ಹೊಟ್ಟೆ ತುಂಬಲಿ ಅಂತ ಹೇಳ್ಯಾರ್ರಿ. ಬಟ್ ಇವರು ಬೇರೆದವ್ರ ಕಡೆ 8 ರೂಪಾಯಿ ಕಿಲೋ ಇವ್ರು ತಗೊಂಡು ಅಕ್ಕಿನ ಅದನ್ನ ಪಾಲಿಶ್ ಮಾಡಿ 25 ರೂಪಾಯಿ ಕಿಲೋ ಇವ್ರು ಮಾರ್ತಿದ್ದಾರೆ. ನಾವು ಒಳಗೆ ಬಂದು ನೋಡಿದ ತಕ್ಷಣ ನನಗೆ ಹೇಳ್ತಾರೆ 2 ಲಕ್ಷ ರೂಪಾಯಿ ಕೊಡ್ತೀನಿ, ಮತ್ತೆ ಇಲ್ಲೇ ಕಾಂಪ್ರಮೈಸ್ ಮಾಡ್ನು, ನಾವೆಲ್ಲ ಪೊಲಿಟಿಷಿಯನ್ ಎಂಟ್ರಿ ಐತಿ ನಮ್ಗೆ, ಮತ್ತೇನು ಇಲ್ಲೇ ಮುಗಿಸೂನು ಅಂತ ಹೇಳಿದ್ರೆ. ನಾ ಬಂದ ತಕ್ಷಣ ಐತ್ಲ ಅವ್ರನ್ನ ಕೇಳಿನ್ರಿ, ಅವ್ರ 2 ಲಕ್ಷ ಕೊಡ್ತೀನಿ ಅಂದ್ರೆ ನಾ ಏನ್ ಮಾಡ್ರಿ, ನಾನು ಏನೋ 2 ಲಕ್ಷ ರೂಪಾಯಿ ಬೇಡಪ್ಪ, ನಾನು ನನಗೆ ವೆಹಿಕಲ್ ಬಿಸ್ನೆಸ್ಗಳದಾವ ನಾ ಮಾಡ್ಕೊಂತೀನಿ ಇಮಿಡಿಯೇಟ್ಲಿ ಐತ್ರಲ್ಲ. ನಮ್ಮ ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡ್ರಿಗೆ ಕಾಲ್ ಮಾಡೀನಿ. ಯಾಕಂದ್ರೆ ನನ್ನ ಕಡೆ ನನ್ನ ಮೊಬೈಲ್ ಒಂದು ಡಿಸ್ಪ್ಲೇ ಹೋಗಿದ ಕಾರಣ ನನ್ನ ಕಡೆ ಯಾರ್ದು ನಂಬರ್ ಇರಲಿಲ್ಲ ರೀ. ಆದ ಕಾರಣ ನಮ್ಮ ಮಂಜುನಾಥ್ ಗೌಡ್ರ, ನಮ್ಮ ರಾಜ್ಯ ಯುವ congress ಅಧ್ಯಕ್ಷರ ಮಂಜುನಾಥ್ ಗೌಡ್ರ ಕಾಲ್ ಮಾಡಿ ಕರೀತಾರಲ್ಲ, ಮಿನಿಮಮ್ ಒಂದು 7 ಟನ್ ಇರ್ಬೋದ್ರಿ.
ಅಂದ್ರೆ ಎಷ್ಟೈತೆ ಸರ್ ಇಲ್ಲಿ ಈಗ?
ಅಂದ್ರೆ 7 ಗಂಟೆ 7,000 ಕಿಲೋ ಇರ್ಬೋದ್ರಿ ಮಿನಿಮಮ್ ಅಂದ್ರೆ ಒಂದು
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಅಲ್ಲ ಈಗ ಅಲ್ಲ 7 ತಿಂಗಳಾಯ್ತು ನೀವು ಹೇಳ್ತಿದ್ದೀರಿ.
300 ಚೀಲ ಇರ್ಬೋದನ್ರಿ?
7 ತಿಂಗಳ ಇಲ್ಲಿ ಫುಡ್ ಇನ್ಸ್ಪೆಕ್ಟರ್ ಆಗಲಿ ಇಲ್ಲಿ ಆರೋಗ್ಯ ಇಲಾಖೆ ಏನ್ ಮಾಡ್ತಿದ್ದಾರೆ ಅಂತ?
ಲಾಸ್ಟ್ ಟೈಮ್ ಬಿಟ್ಟಿದ್ರಿ ಅವ್ರು. ಲಾಸ್ಟ್ ಟೈಮ್ ನಾವು ಇನ್ಫಾರ್ಮೇಶನ್ ಮಾಡಿದ್ದೀವ್ರಿ, ಆ ತಕ್ಷಣ ಬಿಟ್ಟಿದ್ರಿ.
ಹ್ಮ್ ಹ್ಮ್.
ಬಿಟ್ಟ ಅಂದ್ರೆ ನಾವು ಈ ಕಡೆ ಬಂದಿರ್ಲಿಲ್ರಿ.
ಈಗ
ಆ ತಕ್ಷಣ ಇವತ್ತು ಸಡನ್ಲಿ ನಮ್ಗೊಂದು ಇನ್ಫಾರ್ಮೇಶನ್ ಬಂತ್ರಿ, ಇವ್ರು ಹಿಂಗ್ ಮಾಡಾಕ್ತಾರ ಅಂತ ಹೇಳ್ರಿ.
ಹ್ಮ್
ಬಂದ್ ನೋಡಿದ ತಕ್ಷಣ ಐತ್ರಲ್ಲ, ನನ್ನ ಕಡೆ ವಿಡಿಯೋ ಎಲ್ಲ ಬಂದ ತಕ್ಷಣ ಎಲ್ಲ ಏನೇನ್ ವಿಡಿಯೋ ಮಾಡಿ ನನ್ನ ಕಡೆ ಎಲ್ಲ ಅದಾವ್ರಿ.
ಹ್ಮ್
ವಿಡಿಯೋ ಮಾಡಿದ ತಕ್ಷಣ ಐತಲ್ಲ ಆಕಿ ಸಿಕ್ಕೂರಿ ಅವ್ರ ಆ ಹುಡುಗರ್ನ.
ಎಷ್ಟು ಚೀಲ ಇರ್ಬೋದು ಅಂತ?
ಇವ ಅಂದಾಜ್ ನನ್ನ ಅಂದಾಜ್ ಒಂದು 250 ಚೀಲ ಇರ್ಬೋದ್ರಿ.
ಹ್ಮ್ ಹ್ಮ್ ಹ್ಮ್. ಈಗ ಏನಾದ್ರು ಫುಡ್ ಇನ್ಸ್ಪೆಕ್ಟರ್ ಆಗಲಿ ಯಾರಿಗಾರ ಇನ್ಫಾರ್ಮ್ ಮಾಡಿರಿ?
ಎಲ್ಲ ರೇಷನ್ ಅಕ್ಕಿನ ರೀ. ಇನ್ನ ಯಾರಿಗೇನ್ ಮಾಡಿಲ್ರಿ ನಾ ರೀ.
ಹಾ ಹಾ ಹಾ.
ನಮ್ಮ ಮೊಬೈಲ್ ಡಿಸ್ಪ್ಲೇ ಹೋದ ಕಾರಣ ಯಾರಿಗೂ ಮಾಡಿಲ್ರಿ.
ಯಾರ್ದು ರೀ, ಯಾರ ಮಾಲೀಕ ಅಥವಾ ಯಾರು ಮಾಡಿ ನಡೆಸ್ತಾರ ಇದನ್ರಿ?
ಇದನ್ನ ನಮ್ಮ ಸಂಜಯ್ ಭೋಸ್ಲೆ ಅಂತ ಹೇಳ್ಯಾರ.
ಹ್ಮ್ ಹ್ಮ್ ಹ್ಮ್.
ಕೇಳಿದ ತಕ್ಷಣ ನಂಗೆ ಅಮಿಷ ಹೊಡ್ಡಾಕ್ತಾರೆ ಅವ್ರು, 2 ಲಕ್ಷ ಕೊಡ್ತೀನಿ, ಮತ್ತೆ ನಾವೆಲ್ಲ ಲೋಕಲ್ ಪೊಲೀಸ್
ಕೆಳಗೆ ಕೆಳಗೆ
ಈಗ ಅಕ್ಕಿ ಅಷ್ಟೇ ಐತ್ರಿ, ಮತ್ತೇನಾರ ಐತ್ರಿ?
ಸ್ಟೇಷನ್ ನ ಎಂಟ್ರಿ ಕೊಡ್ತೀನಿ ಅಂತ ಹೇಳ್ತಿದಾರೆ ಅವ್ರು. ಅಕ್ಕಿ ಇದ್ರೆ ಇಲ್ಲಿ ಹೊರಗೆ ಗೋಧಿನೂ ಇದೆ ರೀ. ಅಕ್ಕಿ ಮತ್ತೆ ಗೋಧಿ ಎರಡು ಇದಾರೆ.
ಅಲ್ಲ, ಈಗ ನಿಮ್ಮ ಏನು siddramaia ನವರು ಬಡವರಿಗೆ ಅನುಕೂಲ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ಹೊಟ್ಟೆ ತುಂಬಲಿ ಅಂತೇಳಿ ಈ ರೀತಿ ಯೋಜನೆ ತಂದಾರ.
ಬಡವರು ಹೊಟ್ಟೆ ತುಂಬಲಂತೆ,
ಇದು ಕಳ್ಳ ಕಾಕರ ಪಾಲಾಗ್ತಿದೆ.
ಬಡವರು ಹೊಟ್ಟೆ ತುಂಬಲಂತೆ ಮಾಡಿದಾರ್ರಿ ಇವ್ರು. ಮುಂದೆನೆ ನಮ್ದು ರೇಷನ್ ಅಂಗಡಿ ಗೋಡೌನ್ ಇದ್ದಾರೆ, ಅಲ್ಲಿ ಯಾರು ಬರಲ್ಲ ಅಲ್ರಿ, ಅದನ್ನೆಲ್ಲ ಸ್ಟಾಕ್ ಇಟ್ಕೊಂಡು ಇವ್ರಿಗೆ ಮಾರ್ತಾರ್ರಿ ಅವ್ರು.
ಅವ್ರ ಮುಂದಿನವ್ರು.
ಹೌದ್ರಿ, ಇದೆ ಮುಂದೆ ಇದಾರೆ, ಮುಂದೆ ಇದು ಈಗ ಮನಿ ಅಪೋಸಿಟ್ ಇದೆ ಗೋಡೌನ್ ಇದಾರೆ.
ಹಾ ಹಾ ಹಾ
ಹಾ, ಅವ್ರು ಇವ್ರಿಗೆ ಮಾರ್ತಾರ್ರಿ. ಇವ್ರು ಮತ್ತೆ ಲೋಕಲ್ ಇಲ್ಲೊಂದು ಕಾಂಟ್ಯಾಕ್ಟ್ಸ್ ಇದಾವ್ರಿ ಇವ್ರಿ.
ಹಾ.
ಮತ್ತೆ ಹಳ್ಳಿಗಳಲ್ಲಿ ರನ್ಕುಂಡೆ ಮತ್ತೆ ನಾವ್ಗೆ ಬಾಮನ್ವಾಡಿ, ಕುಟ್ಟಲ್ವಾಡಿ ಇವರೆಲ್ಲ ಹೋಗಿ 8 ರೂಪಾಯಿ ಕಿಲೋ ತಗೊಂತಾರ್ರಿ.
ಅಂದ್ರ ಇಲ್ಲೆಲ್ಲ ಭತ್ತ ಮಾರ್ತಾರ, ಇದನ್ನ ಯಾರು ಇದನ್ನ ಮಾಡಲ್ಲ ಅನ್ನೋ ಕಾರಣಕ್ಕೆ ಏನ್ರಿ?
ಹಾ, ಇದೊಂದು ಮಾಡಲು ಕಾರಣಕ್ಕೆ ಐತ್ರಲ್ಲ, ಅಲ್ಲಿ ಎಲ್ಲಾ ಕಡೆ ಹೋಗಿ 8 ರೂಪಾಯಿ ಕಿಲೋ ಒಂದ್ ತಗೊಂಡ್ರಿ, ಒಂದು ಪಾಲಿಶ್ ಮಾಡಿ ಅದನ್ನೇ ಅಕ್ಕಿ ಮತ್ತೆ 25 ಕಿಲೋ ತಗೊಂಡ್ ಹೈದರಾಬಾದು ಎಲ್ಲೋ ಗೋವಾ ಇವ್ರು ಕಳಿಸ್ತಾರ್ರಿ ಇವ್ರು.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಕೇಳಿದ ತಕ್ಷಣ ಇವ್ರು ಬಂದು ಕೂಡ್ಲೆ ನಿಮ್ಗೆ ಏನ್ ಬೇಕು ನಾವು ಕೊಡ್ತೀವಿ, ಮತ್ತೆ ಇವ್ರು ಲೋಕಲ್ ಪೊಲೀಸ್ ಸಪೋರ್ಟ್ ಐತಿ ಅಂತ ಹೇಳ್ತಾರ್ರಿ ಇವ್ರು.
ನಮ್ಮ ಆಹಾರ ಇಲಾಖೆಯ ಪಡಿತರ ಅಕ್ಕಿಯ ಅಕ್ರಮ ದಾಸ್ತಾನು ಅಂತ ಇದೆ ಅಂತ ಕೆಲಸ ನಮ್ಗೆ ಮಾಹಿತಿ ಬಂದ ಪ್ರಕಾರ ಸದರಿ ಪೀರನವಾಡಿ ಗ್ರಾಮದ ಇಲ್ಲಿ ಒಂದು ಮನೆ ಹತ್ತಿರ ಬಂದಾಗ ಸದರಿ ನಮ್ಮ ಪಡಿತರ ಅಕ್ಕಿ ದಾಸ್ತಾನಾಗಿದ್ದು ಕಂಡು ಬಂದಿತ್ತು. ಸದರಿ ಅಕ್ಕಿಯನ್ನು ಈಗಾಗಲೇ ಪರಿಶೀಲನೆ ಮಾಡಿ ನಮ್ಮ ಆಹಾರ ಇಲಾಖೆಯ ಕಾನೂನು ರೀತಿಯ ಪ್ರಕಾರ ಪೊಲೀಸ್ ಕಂಪ್ಲೇಂಟ್ ಮಾಡಿ FIR ಮಾಡಿ ಈ ಅಕ್ಕಿಯನ್ನು ನಮ್ಮ ಕಬ್ಜಾವನ್ನು ತಗೊಂಡು ಸದರಿ ಕಬ್ಜಾ ಆದ ಎಲ್ಲ ಪ್ರೊಸೆಸ್ ಮುಗಿದ ಬಳಿಕ ಅದೇನು ನ್ಯಾಯಾಲಯದ ಏನು ಕೇಸ್ ನಡೀತದೆ ಅದ್ರ ಪ್ರಕಾರ ನಾವು ಪ್ರೊಸೆಸ್ ಮಾಡಿ ಮುಂದಿನ ಕ್ರಮ ತಗೋತೀವಿ. 100-150
ಎಲ್ಲ ಹಿಡ್ಕೊರ.
ಚೀಲ ನಮ್ಗೆ ಕಂಡು ಬಂದೈತಿ.
ಹಾಂ,
ಅದು ಇದನ್ನು ನಾವು ಈಗ ವಶಪಡಿಸ್ಕೊಂಡೇವೆ ಸರ್. ವಶಪಡಿಸ್ಕೊಂಡು ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್, ಈಗ ಪರಿಶೀಲನೆ ಮಾಡಿದ್ರಿ, ಏನೇನ್ ಇದಾವ ಸರ್ ಇಲ್ಲಿ? ಏನೇನ್ ನೋಡಿದ್ರಿ?
ಇಲ್ಲಿ ಪಡಿತರ ಅಕ್ಕಿ ಇದ್ದಿದ್ದನ್ನು ಕಂಡು ಬಂತು ಸರ್.
ಹಾ, ಅಂದ್ರೆ ಈಗ ಅವ್ರು ಎಲ್ಲಿಂದ ತರ್ತಾರ ಏನ ಅಂತ
ಪಡಿತರ ಅಕ್ಕಿ ಐತಿ.
ಎಲ್ಲಿಂದ ತರ್ತಾರಂತ ಏನಾರ?
ಇಲ್ಲ, ಅದ ಪೊಲೀಸ್ ಸ್ಟೇಷನ್ದಾಗ ಸರಿ ಪೊಲೀಸ್ ಅವರು ಎನ್ಕ್ವೈರಿ ಮಾಡಿ ಈಗ ನಾವು ಪಡಿತರ ಅಕ್ಕಿ ಇದ್ದಿದ್ದನ್ನು ನಾವು ಕನ್ಫರ್ಮ್ ಮಾಡ್ಕೊಂಡಿವಿ.
ಮಾಹಿತಿ ಕೇಳಿದ್ರಿ? ಹ್ಮ್ ಹ್ಮ್.
ಈ ಪಡಿತರ ಅಕ್ಕಿ ಕನ್ಫರ್ಮ್ ಮಾಡ್ಕೊಂಡಿದ್ದು ಅವ್ರು ಎಲ್ಲಿಂತ್ರ
ಯಾರ
ಅಶೋಕ್.
ಬಂತು, ಹೆಂಗೆ ಒಂದು ಸ್ಟಾಕ್ ಮಾಡಿದ್ರಿ, ಏನು ಮಾಡಿದ್ರಿ ಅಂತ ಪೊಲೀಸ್ ತನಿಖೆ ಅಂತ ಅದು ನಮಗೆ ಮಾಹಿತಿ ಬರ್ತದೆ ಸರ್.
ಹ್ಞೂ, ನನಗೆ
ಎಲ್ಲಿಂದ ಬತ್ತೇನು ಗೊತ್ತಾಗಂಗಿಲ್ಲ ನಿಮ್ಗ.
ಇಲ್ಲ ಸರ್,
ಮತ್ತೆ
ಅಲ್ಲ, ಮತ್ತೀಗ
ಅವರು FC ಇಂದ ತರಿಸಿದ್ದು
ಅಲ್ಲಿ ನಿಮ್ ಇಂಟೆಲಿಜೆನ್ಸ್ ಇರ್ತೈತಲ್ಲ,
ಸರ್
ಸರ್ ಈಗ ಅವರು
ನಿಮ್ ಜನ ಇರ್ತಾರ, ಚೆಕ್ ಮಾಡ್ತಿರ್ತೀರಿ ನೀವೆಲ್ಲ, ಇರ್ತೈತಲ್ಲ ನಿಮ್ಮ ಐತೆ.
ಸರ್. ಈಗ ಅವರು ಆರೋಪ ಮಾಡ್ತಾರೆ ಸರ್ ತಮ್ಮ ಮೇಲೆ, ನಾವು ಎಲ್ಲ ಮಾಮೂಲಿ
ತಮಗೆಲ್ಲ ಮಾಮೂಲಿ ಬರುತ್ತಂತೆ
ಹಾ.
ಕೊಡ್ತೀವಿ ಅನ್ನೋ ಆರೋಪ ಮಾಡ್ತಾಯಿದ್ರು.
ಅಂಥದ್ದು ಏನಿಲ್ಲ ಸರ.
ನಿಮಗ.
ಅವರು ತಮ್ಮ ಸೇಫ್ಟಿಗೋಸ್ಕರ ಮತ್ತೊಬ್ಬರ ಹೆಸರು ಹೇಳಿ ಕಾಸ ಉಪಯೋಗ ಜೀವನ ಮಾಡುವಂಥ ಉಪಯೋಗ ಅವ್ರು ಮಾಡ್ಕೊಳಕ್ತಾರೆ ಸರ.
ಸರ್, ಅವ್ರ ಪೊಲೀಸರಿಗೆ ನಿಮಗ ಮಾಮೂಲಿ ಕೊಡ್ತಾರಂತಾರ, ಲೈವ್ ಒಳಗ ಹೇಳಿದಾರ ಅವ್ರು.
ಅದು ಅಲ್ಲ ಸರ್, ಅದ ರೀ ತಮ್ಮ ಇದನ್ನು ಉಳಿಸ್ಕೊಳಕ್ಕಾರ ಮತ್ತೊಬ್ಬರ ಮ್ಯಾಗ ಅಪಾದನೆ ಮಾಡಿ ಅಂಥದ್ದು ಏನಾರ ಕಂಡು ಬಂದಿದ್ದು ಕರೆ ಆತಂದ್ರೆ, ತೊಗೊಂಡವ್ರು ಕರೆ ಆತಂದ್ರೆ ಅವ್ರ ಕಾನೂನು ಪ್ರಕಾರ ತಮ್ಮಿಂತ್ರರಾಗಲಿ ಆ ಸಾರ್ವಜನಿಕರಲ್ಲಿ ಸ್ಪಷ್ಟವಾದ ಶಿಕ್ಷೆ ಆಗಲಿ ಅಂತೇಳಿ ಕಾಸ ನಾ ಬಯಸ್ತೇನೆ ಸರ್.
ಅಶೋಕಣ್ಣ.